ಒಂದು ವಿಶೇಷ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡಿದೆ. ಅದೇನಂತಂದ್ರೆ, ಈ ಸರ್ಕಾರದ ನ್ಯೂನತೆಗಳನ್ನ ಎತ್ತಿ ತೋರಿಸ್ತಕ್ಕಂಥ, ಇವರ ಭ್ರಷ್ಟಾಚಾರವನ್ನ ಬಯಲಿಗೆಳೆಯತಕ್ಕಂಥ, ನೇರಾನೇರವಾಗಿ ಈ ವಿಚಾರಗಳನ್ನ ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದ ನಾಯಕರು ಯಾರೂ ಮಾಡಬಾರದು ಅನ್ನೋ ಉದ್ದೇಶ ಇಟ್ಕೊಂಡಿದೆ. ಜೊತೆಗೆ ಇವತ್ತು ಯಾವ ಯಾವ ರೀತಿಯಲ್ಲಿ ನಮಗೆ ತೊಂದರೆ ಕೊಡ್ತಾರೆ, ನಮ್ಮನ್ನ ಟ್ರೀಟ್ ಮಾಡ್ತಾರೆ ಈ ಸರ್ಕಾರ ಅನ್ನೋದನ್ನ ಉದಾಹರಣೆಯಾಗಿ ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ. ಇದುವರೆಗೂ ಕೂಡ ನಾನು ಹೆಚ್ಚು ಕಡಿಮೆ 1.5 ವರ್ಷ ಆಗ್ತಾ ಇದೆ ವಿರೋಧ ಪಕ್ಷದ ನಾಯಕನಾಗಿ, 1.5 ವರ್ಷ ಆಗ್ತಾ ಇದೆ. ಇಷ್ಟಾದರೂ ಕೂಡ ಇದುವರೆಗೂ ಕೂಡ ನನಗೆ ಸರ್ಕಾರಿ ವಸತಿ ಗೃಹ ಕೊಟ್ಟಿಲ್ಲ. ಇಲ್ಲಿವರೆಗೂ 106 ಸಾರಿ ಹೇಳಿದ್ದೇನೆ. ಇದು ಟೋಟಲಿ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು. ಇದೇ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಇದು ವಿರೋಧ ಪಕ್ಷದ ನಾಯಕರಿರುವಾಗ ಏನು ಜಗಳ ಮಾಡಿ ಮನೆ ತಗೊಂಡ್ರು, ಸೆಕ್ಯೂರಿಟಿ ತಗೊಂಡ್ರು, ಎಲ್ಲ ಬೇಕಾಗಿತ್ತು ಅವ್ರಿಗೆ. ಈಗ ನೋಡಿ, ನನ್ನ ಮನೆಗೆ ನಮ್ಮ ಮನೆಗೆ ಬೆಂಗಾವಲು ರಕ್ಷಕರು 3 ಜನ ಪೊಲೀಸರುಗಳನ್ನು ಕೊಟ್ಟಿದ್ದಾರೆ. ಇದು ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದು, ಇದೇನು ವಿಶೇಷ ಅಲ್ಲ. ಆದರೆ ಇವತ್ತು ಅದನ್ನ ವಿತ್ಡ್ರಾ ಮಾಡಿದ್ದಾರೆ ಸರ್ಕಾರ. ಯಾಕೆ ಅಂತಂದ್ರೆ ನಮ್ಮನ್ನ ಭಯ ಬೀಳಿಸೋದು ಅಂದ್ರೆ ಬಹುಶಃ ಸರ್ಕಾರ ನಮ್ಮ ಮೇಲೆ ನನ್ನನ್ನು ಟಾರ್ಗೆಟ್ ಮಾಡಿದೆ ಅಂತ ಇದರಿಂದ ಗೊತ್ತಾಗ್ತದೆ. ಇದರ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲರೂ ಇದ್ದಾರೆ. ಸರ್ಕಾರ ಈ ರೀತಿಯ ಕ್ರಮ ಜರುಗಿಸಲಿಕ್ಕೆ ಕಾರಣ ರಾಜ್ಯ ವರ್ಗೀಕೃತ ಭದ್ರತಾ ಪುನರ್ವಿಮರ್ಶನಾ ಸಮಿತಿ ಇದು ಆದೇಶ ಮಾಡಿದೆ. ನನಗೇನಾದರೂ ಆದ್ರೆ ಸರ್ಕಾರವೂ ಎಷ್ಟು ಹೊಣೆಯೋ ಪ್ರಿಯಾಂಕ್ ಖರ್ಗೆಯವರ ಕುಟುಂಬವೂ ಅಷ್ಟೇ ಹೊಣೆ. ಯಾಕೆ ಅಂತಂದ್ರೆ ಹಲವು ವಿಚಾರಗಳನ್ನು ನಾನು ಎತ್ತಿ ತೋರಿಸ್ತಕ್ಕಂಥದ್ದು ನಿಜ. ಯಾಕಂತಂದ್ರೆ ನಾನು ವಿರೋಧ ಪಕ್ಷದ ನಾಯಕನಾಗಿರೋದೇ ಸರ್ಕಾರದ ನ್ಯೂನ್ಯತೆಗಳನ್ನ, ತಪ್ಪುಗಳನ್ನ, ಭ್ರಷ್ಟಾಚಾರವನ್ನ ಹೊರಗೆ ತರ್ತಕ್ಕಂಥದ್ದೇ.
ಆದ್ರೆ ಇವತ್ತು ನನಗೆ ಕೊಟ್ಟಿರ್ತಕ್ಕಂಥ ಭದ್ರತೆಯನ್ನ ವಾಪಸ್ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿದೆ. ಇದಕ್ಕೆ ಕಾರಣರು ಯಾರು? ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಉತ್ತರ ಕೊಡಬೇಕು ಇವತ್ತು. ಇಲ್ಲ ಅಂತಂದ್ರೆ ನನಗೆ ಕೊಟ್ಟಿರ್ತಕ್ಕಂಥ ಕಾರು ಏನೇನಿದೆ ಎಲ್ಲವನ್ನು ಕೂಡ ಇವತ್ತೇ ವಾಪಸ್ ಕಳಿಸ್ತೇನೆ. ಇದು ಈ ಸರ್ಕಾರ ನಮ್ಮನ್ನ ಟಾರ್ಗೆಟ್ ಮಾಡಿ ನಮ್ಮನ್ನ ಮುಗಿಸುವ ಕೆಲಸಕ್ಕೆ ಕೈ ಹಾಕಿದೆ ಅಂತಕ್ಕಂಥದ್ದು ಇದು. ನೀವು ನಿನ್ನೆ ನೋಡಿದ್ರಿ, ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವುದೋ ಥ್ರೆಟ್ ಕಾಲ್ ಬಂತು ಅಂತ ಹೇಳಿ ಅವರ ರೆಕಾರ್ಡ್ ಮಾಡ್ಕೊಂಡ್ರು, ಕಂಪ್ಲೇಂಟೇ ಕೊಟ್ಟಿಲ್ಲ. ನೀವು ಆಗ್ಲೇ ಅರೆಸ್ಟ್ ಮಾಡಿ ಆಯ್ತು, ಅವರ ಮನೆ ಮುಂದೆ ಈಗ ಇನ್ನಷ್ಟು ಭದ್ರತೆಯನ್ನು ಹೆಚ್ಚಿದ್ದಾಯ್ತು, ಎಲ್ಲ ಮಾಡಿದ್ರಿ. ನಾನು ಕೂಡ ನನಗೆ ಬಂದ ನನ್ನನ್ನ ಜೀವಂತ ಸುಟ್ಟಾಕ್ತೀವಿ ಅಂತ ಬಂದಿರೋ ಫೇಸ್ಬುಕ್ ಅಲ್ಲಿ ಇರೋದನ್ನ ನಾನು ತೋರಿಸಿದೆ. ನನಗೂ ಕೂಡ ಥ್ರೆಟ್ ಕಾಲ್ಗಳು ಬಂದಿರೋದು ನಾನು ತೋರಿಸಿದೆ. ಆದ್ರೆ ನನ್ನ ಭದ್ರತೆಯನ್ನ ವಾಪಸ್ ತಗೊಳ್ತಾ ಇದ್ದೀರಿ, ಅವರುಗಳ ಭದ್ರತೆಯನ್ನು ಹೆಚ್ಚಿಸ್ತಾ ಇದ್ದೀರಿ. ಏನು ಸರ್ಕಾರದ ಉದ್ದೇಶ? ಇದರ ಹಿಂದೆ ಅಡಗಿರ್ತಕ್ಕಂಥ ಉದ್ದೇಶ ನಿಮ್ಮದು ಏನು ಅಂದ್ರೆ ನಮ್ಮನ್ನು ಈ ರೀತಿ ಅಳಿಬಹುದು ಅಂತಕ್ಕಂಥ ಕೆಲಸ ಮಾಡಿದ್ದೀರಿ ನೀವು. ಈಗಾಗಲೇ ಪತ್ರಿಕೆಯಲ್ಲಿ ಈಗಾಗಲೇ ನೋಟಿಸ್ ಬಂದಿದೆ. ನನ್ನ ಮನೆ ಹತ್ರ ಇದ್ದ ಅವರೆಲ್ಲರನ್ನೂ ವಾಪಸ್ ಕರೆಸಿಕೊಳ್ಳಲಾಗಿದೆ. ನಾನು ಕೂಡ ಈಗ ಇನ್ನು ಉಳಿದಿರ್ತಕ್ಕಂಥವ್ರು ಯಾರ್ಯಾರು ನನ್ನ ಅಂಗರಕ್ಷಕರು ಯಾರೇ ಇದ್ದಾರೋ ಎಲ್ಲವನ್ನೂ ನಾನು ವಾಪಸ್ ಕಳಿಸ್ತೇನೆ. ನನಗೆ ಯಾವುದು ರಕ್ಷಣೆ ಬೇಕಾಗಿಲ್ಲ. ನಮ್ಮನ್ನ ರಕ್ಷಣೆ ನಾವು ಮಾಡ್ಕೊಳ್ತೀವಿ. ಆದ್ರೆ ನನಗೆ ಏನೇ ಆದ್ರೂ ಕೂಡ Kharge family and his government is the main ಅವರೇ ಕಾರಣರು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇದರಿಂದ ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು. ನಮಗೂ ಕೂಡ ಇವತ್ತು ಈ ರೀತಿ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಸರ್ಕಾರದ ಕ್ರಮವನ್ನ, ವೈಫಲ್ಯಗಳನ್ನ ಎತ್ತಿ ತೋರಿಸ್ತಕ್ಕಂಥದ್ದು. ಇವರು ನಮ್ಮನ್ನು ಟಾರ್ಗೆಟ್ ಮಾಡಲಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.